ಹೇಳಿ.
ಇಷ್ಟೆಲ್ಲ ಆದ್ಮೇಲೆ ಏನು ಹೇಳೋದು?
ಸರಿ, ಹಾಗಾದ್ರೆ ಹೊರಡ್ತೀನಿ.
ಹೇಯ್, ಒಂದು ನಿಮಿಷ ಕೂತ್ಕೊಳ್ಳಿ. ಕಾಫಿ. ನೀವು ನನ್ನ ಹತ್ರ ಮಾತಾಡಬೇಕು ಅಂತ ಮಧ್ಯರಾತ್ರಿ ಒಂದಷ್ಟು ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡಿರ್ತಿರಲ್ಲ, ಅದೊಂದೆರಡು ಲೈನ್ ಬಿಡಿ ಈ ಕಡೆ.
ಮಾತಾಡ್ಬೇಕು ಅಂತ ಕರ್ಸಿರೋದು ನೀವು, ನಾನಲ್ಲ.
ಹಾಂ, ಅದು ಕರೆಕ್ಟ್. ನಿಮ್ಮ ಕಿವಿ ತುಂಬ ಚೆನ್ನಾಗಿದೆ, ನಿಮ್ಮ ಮೂಗು ಕೂಡ ಚೆನ್ನಾಗಿದೆ. ನಿಮ್ಮ ಮೂಗ್ ಮೇಲೆ ಒಂದೆರಡು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡ್ಬೋದು. ಅಲ್ಲ, ನಿಮ್ಮನ್ನ ತುಂಬ ಹತ್ತಿರದಿಂದ ಹೊತ್ಕೊಂಡು ನೋಡಿದ್ದಕ್ಕೆ ಹೇಳ್ಬೇಕಾಯ್ತು. ಎಲ್ಲ ಅಂದ್ರೆ ಹೆಣ್ಮಕ್ಳ ಹತ್ರ ಮಾತಾಡೋ ಮಕ್ಕಳೇ ಅಲ್ಲ ನಾವು. ಓ, ತಾಳ, ತುತ್ತೂರಿ, ತಂಬೂರಿ, ಟ್ರಂಪೆಟ್ಟು, ಕೊಳಲು, ಈ ಏಳು ಗುಜ್ರಿ ಐಟಮು ಒಟ್ಟಿಗೆ ನುಡುಕ್ತೀರ ನೀವು ಸಾಯಂಕಾಲ. I am sorry, ನಾನು ಬರಲ್ಲ. ನಾನು ನನಗೇನು ಬೈದೆ ಅಲ್ಲ, ಹೊಟ್ಬಿಟ್ರ?
Mind your business.
ದೊಡ್ಡ ಮಾತು ಇದು, ತುಂಬಾ ಚಿಕ್ಕ ಮಾತು.
ನಿಮಗ್ ಮ್ಯೂಸಿಕ್ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
ಆ ನೀವು ಏಳು ವಾದ್ಯಗಳು ನುಡಿಸೋದು ಒಂದೇ, ನನಗೆ ಖಾಲಿ ಡಬ್ಬ ಅಳ್ಳಾಡ್ಸೋದು ಒಂದೇ. ಸಪ್ತಸ್ವರ ಕೇಳಿ ಆನಂದಿಸಿ.